ನಮಸ್ಕಾರ ವೀಕ್ಷಕರೇ, ONSPOT NEWS ಗೆ ಸ್ವಾಗತ. ನಾನು ಸಂಗೀತ. Kalaburgi ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಗೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಕಾಮಗಾರಿ ನೀಡಲು ನಾನು ಪ್ರಭಾವ ಬೀರಿದ್ದೇನೆ ಎಂದು ಮತ್ತು ಮಾದಕ ದ್ರವ್ಯ ದಂಧೆ ಮಾಡಲು ಅವರ ಬೆನ್ನಿಗೆ ನಾನು ನಿಂತಿದ್ದೇನೆ ಎಂದು ಸುಳ್ಳು ಆರೋಪ ಮಾಡುತ್ತಿರುವ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರವರು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಮಾತನಾಡಿದರೆ ಒಳಿತು ಎಂದು Kalaburgi ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ತಿರುಗೇಟು ನೀಡಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಲಿಂಗರಾಜ್ ಕಣ್ಣಿ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷ ಹೌದು, ನನ್ನ ಆಪ್ತನು ಹೌದು. ತಪ್ಪು ಯಾರೇ ಮಾಡಿದ್ರೂ ಅವರ ಮೇಲೆ ಕಠಿಣ ಕ್ರಮ ಆಗಬೇಕು. ಈ ಪ್ರಕರಣವನ್ನು ಸಿಬಿಐ ತನಿಖೆ ನಡೆಸಬೇಕೆಂದು ನಾನು ಸಹ ಮಹಾರಾಷ್ಟ್ರ ಸರ್ಕಾರಕ್ಕೆ ಪತ್ರ ಬರೆದಿರುವುದಾಗಿ ಭರವಸೆ ನೀಡಿದ್ರು. ಮಾಜಿ ಶಾಸಕರಿಗೆ ಮತ್ತವರ ಬೆಂಬಲಿಗರಿಗೆ ಸತ್ಯಾಂಶ ತಿಳಿಯದೆ ಮಾತನಾಡುವುದು ಚಾಳಿ ಇದೆ. ನನ್ನ ರಾಜಕೀಯ ಜೀವನದಲ್ಲಿ ಇಂತಹ ಕೆಟ್ಟ ಕೆಲಸಗಳಿಗೆ ಯಾವತ್ತೂ ಬೆಂಬಲವಾಗಿ ನಿಂತಿಲ್ಲ. ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳದೆ ಮಾತನಾಡುವುದು ಸರಿಯಲ್ಲ. ನನಗೆ ತಾಕತ್ತಿದ್ರೆ ಪ್ರಕರಣವನ್ನ ಸಿಬಿಐಗೆ ಆಗ್ರಹಿಸಲೆಂದು ಸವಾಲು ಹಾಕುತ್ತಿರುವ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರಿಗೆ ಈಗಾಗಲೇ ನನ್ನ ಶಕ್ತಿ ತೋರಿಸಿ ಇಪ್ಪತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಸೋಲಿಸಿದ್ದೇನೆ. ಇದನ್ನು ಅವರು ಮರೆಯಬಾರದು. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡುವ ನೀವುಗಳು ನಿಮ್ಮ ಅವಧಿಯಲ್ಲಿ ಏನ್ ಮಾಡಿದ್ದೀರಿ ಎಂದು ಒಮ್ಮೆ ಮೆಲುಕು ಹಾಕಬೇಕು ಎಂದು ತಿವಿದರು. ಒಬ್ಬ ರಾಜಕಾರಣಿಯ ಬಗ್ಗೆ ಮಾತನಾಡುವ ಮೊದಲು ತಮ್ಮ ಬಗ್ಗೆ ಅರಿತುಕೊಂಡು ಮಾತನಾಡಿದ್ರೆ ಅದಕ್ಕೊಂದು ಅರ್ಥ ಬರುತ್ತದೆ. ಪ್ರತಿಯೊಂದಕ್ಕೂ ಸಚಿವರ ಮೇಲೆ ಆರೋಪ ಮಾಡುವ ಮುನ್ನ ನಿಮಗೆ ನೈತಿಕತೆ ಇದೆಯೋ ಇಲ್ಲವೋ ಎಂದು ಪ್ರಶ್ನಿಸಿಕೊಂಡು ಮಾತನಾಡಬೇಕು ಎಂದು ಹರಿಹಾಯ್ದರು.
ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಮಾಜಿ ಶಾಸಕರಾದ ದತ್ತಾತ್ರೇಯ ಪಾಟೀಲರು ಕೂಡ ನನ್ನ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತ ಮಾಡಿದರು. ನಿಮಗೆ ತಾಕತ್ತಿದ್ದರೆ ನೀವು ನಿವೃತ್ತಿ ಆಗೋದು ಬೇಡ, ತಾಕತ್ತಿದ್ದರೆ ನೀವು ಮಹಾರಾಷ್ಟ್ರದವರಿಗೆ ಮತ್ತು ಕರ್ನಾಟಕದವರಿಗೆ ಸಿ ಬಿ ಐ ತನಿಖೆಗೆ ಒಪ್ಪಿಸ್ರಿ ಅಂತ ಹೇಳಿ ಪತ್ರ ಬರೀರಿ ಅಂತ. ನನ್ನ ಬಳಿ ತಾಕತ್ತಿದ್ದಿದ್ದು ಜನ ತೋರಿಸಿದ್ದಾರೆ. ತಾಕತ್ತಿದ್ದಲ್ಲೇ ನಾನು ನಿಮ್ಮನ್ನು ಇಪ್ಪತ್ನಾಲ್ಕು ಸಾವಿರ ಮತಗಳಿಂದ ಸೋಲಿಸಿ ನಿಮ್ಮನ್ನು ಮನೆಯಲ್ಲಿ ಕುಂದಿರಿಸಿದ್ದೀನಿ. ನನ್ನ ತಾಕತ್ತು ಬಗ್ಗೆ ಚಲನೆ ಮಾಡಬೇಡ್ರಿ, ನಿಮ್ಮದೇ ತಾಕತ್ತು ತೋರಿಸ್ಬೋದು. ನಿಮ್ಮದೇ ಗೌರ್ಮೆಂಟ್ ಇದೆ, ಬಿ ಜೆ ಪಿ ಗೌರ್ಮೆಂಟ್ ಇದೆ. ಲಿಂಗರಾಜ್ ಕಣ್ಣಿ ಅವ್ರ ಮೇಲೆ ಇನ್ನೂ ಸಂಗಡ ಇದ್ದವ್ರು ಯಾರಾದರೂ ಇದ್ದರೂ ಕೂಡ ತನಿಖೆ ಆಗಲಿ, ಅದ್ರ ಬಗ್ಗೆ ನಿಷ್ಪಕ್ಷಪಾತದಿಂದ ತನಿಖೆ ಮಾಡಿಸಿ ಅವರನ್ನ ಮೇಲೆ ಕ್ರಮ ಕೈಗೊಳ್ರಿ, ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಕೂಡ ನಮ್ಮ ಸರ್ಕಾರಕ್ಕೆ ಪತ್ರ ಬರೆದು ಇದನ್ನು ತನಿಖೆ ಮಾಡೋದು ಹೇಳ್ತೀವಿ. ಇದ್ರ ಮೇಲೆ ತಾಕತ್ತು ಹಚ್ತಕ್ಕಂಥ ಪ್ರಶ್ನೆ ಏನಿಲ್ಲ. ತಾಕತ್ತಿದೆ ಅಂತ ಇದು ಒಂದು ಪತ್ರ ಬರ್ತೀನಿ. ಅವ್ರಿಗೂ ಕೂಡ ಏನಪ್ಪ ಅಂದ್ರೆ ಕಮ್ ತಮ್ಮದೇ ಸರ್ಕಾರ ಇದೆ, ಸಂಪೂರ್ಣ ತನಿಖೆ. ಯಾವುದೇ ಗಾಡಿಯಲ್ಲಿ ಹೋದ, ಹ್ಯಾಂಗೆ ತೊಗೊಂಡು ಹೋದ, ಏನು ಲಾರಿ ತೊಗೊಂಡು ಹೋಗಿ ಮಾರನ್ನ, ಒಂದು ನೂರ ಇಪ್ಪತ್ತ ನಾಲ್ಕು ತಲೆ ಮ್ಯಾಗೆ ಇಟ್ಕೊಂಡು ಹೋದ, ಹ್ಯಾಂಗೆ ತೊಗೊಂಡು ಹೋದ, ಏನು ಇದರಿಂದ ಯಾರ್ಯಾರಿದ್ರು, ಯಾರು ಬಂದಿದ್ದರು ತನಿಖೆ ಮಾಡಿರಿ. ಯಾರು ಮಾಡಂತಾರೆ? ಸುಮ್ಮನೆ ಏನಪ್ಪ ಅಂದ್ರೆ ಏನಾದರೂ ಇಲ್ಲ ಸುಲ್ಲದನ್ನು ಬಿಟ್ಟು ಅದನ್ನು ವಿಷಯ ಪ್ರಕರಣ ಬಿಟ್ಟು ಬೇರೆ ನಮ್ಮ ಅಕ್ಕಪಕ್ಕದ ಏನಪ್ಪ ಅಂದರೆ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂದ್ಮ್ಯಾಗ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರ ಪ ಇದೇ ಊರವ್ರು ಅಲ್ಲಿ ಕುಂದಿರ್ಬೋದು, ನನ್ನ ಪಕ್ಕದಲ್ಲಿ ಕೂಡ್ಬೋದು, ಪ್ರಿಯಾಂಕ್ ಖರ್ಗೆ ಅವ್ರ ಪಕ್ಕದಲ್ಲಿ ಕೂಡ್ಬೋದು, ಇಷ್ಟು ಜನ ಕೂತೀವಿ ಪಕ್ಕದಲ್ಲಿ. ನಾಳೆಗೆ ಎಲ್ಲೇ ಹೋಗಿ ಯಾವುದೋ ಒಂದು ಘಟನೆ ಆದ್ರೆ ಒಂಟಿಯವ್ರ ಪಕ್ಕದಲ್ಲಿ ಕೂತಾರಂದರೆ, ಅವ್ರು ಮೊದಲು ಬಿ ಜೆ ಪಿಗಿದ್ದರು ಲಿಂಗರಾಜ್ ಕಣ್ಣಿಯವರು, ಅವ್ರು ಎಷ್ಟು ಮಂದಿ ಪಕ್ಕದಲ್ಲಿ ಕೂತಕ್ಕೆ ಫೋಟೋ ತಂದು ತೋರಿಸ್ಲೆ?
ಇದೆಲ್ಲ ಸುಮ್ಮನೆ ಏನಪ್ಪ ಅಂದ್ರೆ ಫೋಟೋಗಳು ಹಾಕಿ ಯಾರ್ದಾರೆ ತೇಜೋ ಮಾಡೋದು ಒಳ್ಳೆಯದಲ್ಲ. ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಡ್ರಗ್ಸ್ ಮಾಫಿಯಾಕ್ಕೆ ನಾವು ಬೆಂಬಲ ಕೊಡೋದಿಲ್ಲ. ಅರವತ್ತೈದು ಪ್ರಕರಣಗಳನ್ನು ಈಗಾಗಲೇ ಪತ್ತೆ ಹಚ್ಚಿದ್ದಾನೆ. ಪ್ರಿಯಾಂಕ್ ಖರ್ಗೆ ಅವರು ಉಸ್ತುವಾರಿಯಲ್ಲಿ ಒಂದು ಪ್ರದರ್ಶನ ಕೂಡ ಮಾಡಿದ್ವಿ ಅಲ್ಲಿ ಕಮಿಷನರೇಟ್ ಆಫೀಸ್ನಲ್ಲಿ. ಏನಪ್ಪ ಅಂದರೆ ಯಾವ್ಯಾವ ಡ್ರಗ್ ಹಿಡಿದಿದ್ದು ಎಲ್ಲನೂ ಏನಪ್ಪ ಅಂದ್ರೆ ಅಲ್ಲಿ ಪ್ರದರ್ಶನ ತೋರಿಸಿದ್ದೀವಿ. ಮೂವ ಅರವತ್ತೈದು ಕೇಸ್ ಈಗಾಗಲೇ ತನಿಖೆ ಆಗ್ತಾಯಿದೆ, ಸಂಪೂರ್ಣ ಹಿಡಿದಿದ್ದಾರೆ. ಇದಕ್ಕೆ ಯಾವತ್ತೂ ಕೂಡ ಆಸ್ಪದ ಕೊಡೋಲ್ಲ ಅಂತೇಳಿ ನಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಇನ್ನೊಂದು ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣ ಬಂದ್ಬಿಟ್ಟು ನಾನು ಮುಗಿಲಿ. ಇನ್ನೊಂದು ಪ್ರಕರಣದಲ್ಲಿ ಅವ್ರು ಏನು ಹೇಳಿದ್ದಾರೆ, ಅಲ್ಲಮಪ್ರಭು ಪಾಟೀಲರು ಅವರ ಇಪ್ಪತ್ತು ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಕೆಲಸ ಕೊಟ್ಟು ಅವನಿಗೆ ಸಪೋರ್ಟ್ ಮಾಡಿದ್ರಂತೆ. ಯಾವ ಇಪ್ಪತ್ತು ಕೋಟಿ? ಎಚ್ ಎಸ್ ಡಿ ಪಿ ಕೆಲಸ ಟೆಂಡರ್ ಕರೆದಿರ್ತಾರೆ ಸರ್ಕಾರ. ಟೆಂಡರ್ ಕರೆದ ಯಾರೋ ಬೆಂಗಳೂರಿನಿಂದ ಶ್ರೀ ಕನ್ ಗೌರಿ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಟೆಂಡರ್ ಹಾಕಿದ್ದಾರೆ. ಆ ಟೆಂಡರ್ ಹಾಕಿದಲ್ಲಿ ಏನಪ್ಪ ಅಂದ್ರೆ ಎಸ್ ಬಿ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಏನಪ್ಪ ಅಂದ್ರೆ ಒಂದು ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ರೆ, ಒಂದು ಭೀಮರಾವ್ ಕೊಳ್ಳೂರು ಅಂತ ಮಾಡ್ಕೊಂಡಿದ್ದಾರೆ, ಇನ್ನೊಂದು ದೌಲ್ ಸಾಬ್ ಅಂತ ಮಾಡ್ಕೊಂಡಿದ್ದಾರೆ, ಒಂದು ಲಿಂಗರಾಜ್ ಕಣ್ಣಿ ಅಂತ. ಮೂರು ಜನ ಏನಪ್ಪ ಅಂದ್ರೆ ಟೆಂಡರ್ಗಳು ಅವ್ರ ಬಳಿ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಅವ್ರ ಹೆಸರಲ್ಲೇ ತೊಗೊಂಡಿದ್ದು ಕೆಲಸ ಮಾಡ್ತಾಯಿದ್ದಾರೆ. ಹಳ್ಳಿಯಲ್ಲಿ ಕಾಣ್ತಾವೆ. ಯಾವನಿಗೆ ಇಪ್ಪತ್ತು ಕೋಟಿ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದು ನನ್ನ ಕೈಯಾಗ ಇಲ್ಲದು, ನಾನು ಮಾಡೋದಿಲ್ಲ. ಅವ್ರ ಕಾಲಕ್ಕೆ ಮಾಡಿದ್ರು ಅವರು. ಮಹಾಜನ ಹೆಸರಲ್ಲೇ ಕೆಲಸ ತೊಗೊಂಡು ಅಪ್ಪ ಸಭಾನು ಬಂದು ಕೊಟ್ಟು ಇಬ್ಬರು ಪಾರ್ಟ್ನರ್ನೇ ಮಾಡ್ತೀವಿ. ಸುಮ್ಮನೆ ಸುಳ್ಳು ಆರೋಪ ಹೊಡೆಸ್ಬಾರ್ದು, ನನಗೂ ಕೂಡ ಬರ್ತದೆ. ನೀವೇನಪ್ಪ ಅಂದ್ರೆ ಕೊರೆಕ್ಸ್ನಲ್ಲಿ ನಿಮ್ಮ ಕರೋನಾ ಸಂದರ್ಭದಲ್ಲಿ ನೀವೇನೇನು ಎಲ್ಲೆಲ್ಲಿ ತಂದು ಏನು ಮಾಡಿದ್ರಿ, ಎರಡು ಸಲ ನಿಮ್ಮಲ್ಲಿ ಎರಡು ಮೂರು ಸಲ ರೇಡ್ ಆದಾಗ ನೀವೇನೇನು ಮಾಡಿದ್ರಿ ನೋಡಿ, ಸಂಪೂರ್ಣ ತನಿಖೆ ಮಾಡಲಿ. ನೀವು ಹೇಳ್ರಿ ನಿಮ್ಮ ಆತ್ಮಸಾಕ್ಷಿಯಾಗಿ, ನಿಮ್ಮ ಆದರ್ಶ ಮೆಡಿಕಲ್ ಸ್ಟೋರ್ನ ಎಷ್ಟು ಸಲ ಕೊರಾಕ್ಷಿತ್ ಮಾಡಿರಿ, ಕರೋನಾದಾಗ ಏನೇನು ಮಾಡಿರಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.